ಅಲ್ಲಿಗೆ ಹೋಗ್ಬೇಕಾದ್ರೆ.
ಪ್ರೀತಿಯ ನನ್ನ ಕಲಾವಿದರೇ ಹಾಗೂ ಈ ಭಾಗದ ನನ್ನ ಹಿರಿಯರಾದಂಥ ಅಜ್ಜರವರೇ ಹಾಗೂ ನಮ್ಮ ಅಣ್ಣಂದಿರೇ, ಪ್ರಮುಖವಾಗಿ ಈ ಒಂದು ಟ್ರಸ್ಟ್ನ ಸರ್ವಧರ್ಮ ಸೇವಾ ವೆಲ್‌ಫೇರ್ ಟ್ರಸ್ಟ್ ರಿಜಿಸ್ಟ್ರೇಷನ್ ಮಾನವಿ ಇವರು ಸಂಸ್ಥಾಪಕ ಅಧ್ಯಕ್ಷರು. ಇಡೀ ನಮ್ಮ ರಾಯಚೂರು ಜಿಲ್ಲೆಯಾದ್ಯಂತ ಬಡವರಿಗೆ, ನಿರ್ಗತಿಕರಿಗೆ, ಆಶ್ರಯ ಇಲ್ಲದವರಿಗೆ ಅನ್ನವನ್ನು ನೀಡಿ, ನೀರನ್ನು ನೀಡಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿರುವ ಹಾಗೂ ಅನಾಥ ಶವಗಳಿಗೆ ಮಣ್ಣನ್ನು ಮಾಡಿ ಅವರಿಗೆ ಮುಕ್ತಿಯನ್ನು ದೊರಕುವಂತಹ ಒಂದು ಕೆಲಸವನ್ನು ಮಾಡುತ್ತಿರುವ ನಮ್ಮ ಸನ್ಮಾನ್ಯ ಶ್ರೀ ಕೋಟೆ ಹನುಮಂತ್ ಸರ್ ಅವರಿಗೆ ಹೃದಯಪೂರ್ವಕದ ಧನ್ಯವಾದಗಳನ್ನು ಮೊದಲಿಗೆ ಅರ್ಪಿಸ್ತಾ ಇದ್ದೀವಿ. ಇವರ ಒಂದು ಸೇವೆ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗೋದ್ರಿಂದ, ಇಲ್ಲಿಯವರೆಗೂ ಮಾಡಿರೋದ್ರಿಂದ ಡಾಕ್ಟರೇಟ್ ಪದವಿ ಸಹ ನಮ್ಮ ಸರ್ಗಳಿಗೆ ಸಿಕ್ಕಿದೆ. ಯಾಕಪ್ಪ ಅಂತಂದ್ರೆ ಇವತ್ತು ಹತ್ತು ರೂಪಾಯಿ ಇದ್ರೆ ಅದನ್ನ ಇನ್ನೂ ಹತ್ತು ರೂಪಾಯಿ ಗಳಿಸ್ಕೊಂಡು ಹೋಗೋಂಥ ಕಾಲದಲ್ಲಿ ಇವತ್ತು ಹತ್ತು ರೂಪಾಯಿ ಇದ್ರೆ ಹತ್ತು ರೂಪಾಯಿನ ಖರ್ಚು ಮಾಡುವಂಥ ಸ್ವಭಾವವನ್ನು ನಮ್ಮ ಕೋಟೆ ಹನುಮಂತ್ ಸರ್ ಅವರಿಗೆ ಆ ದೇ- ದೇವರು ಭಗವಂತ ನೀಡಿದ್ದಾರೆ. ಅವರು ನೂರು ಕಾಲ ಇದೇ ಬಡವರಿಗೆ, ಆಶ್ರಯದಾತರಿಗೆ, ಅನ್ನ ಇಲ್ಲದವರಿಗೆ ಅನ್ನವನ್ನು ನೀಡಿ ಆಶ್ರಯ ಕೊಟ್ಟು ಬಡಬಗ್ಗರಿಗೆ ಅನುಕೂಲವನ್ನು ಮಾಡಿ ಪ್ರೀತಿಯ ಪಾತ್ರರಾಗಿ ಇಡೀ ನಮ್ಮ ರಾಯಚೂರು ಜಿಲ್ಲೆಯಾದ್ಯಂತ ಅಲ್ಲ, ಇಡೀ ನಮ್ಮ ಕರ್ನಾಟಕ ಜಿಲ್ಲೆಯಾದ್ಯಂತ ಇಂಥ ಪುಣ್ಯಾತ್ಮರು ಹುಟ್ಕೊಂಡು ನಮ್ಮ ಬಡಜನರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ತಾ ಆಶಿಸ್ತಾ, ಈ ಒಂದು ನಮ್ಮ ತುಮಕೂರು ಜಿಲ್ಲೆಯಿಂದ ಏನು ನಮ್ಮ ಕೀರ್ತಿ ಕಲಾ ತಂಡದವರು ಈ ಒಂದು ಜಿಲ್ಲೆಗೆ ಆಗಮಿಸಿ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮದ ಬಗ್ಗೆ ಒಂದು ಬೀದಿ ನಾಟಕ ಮಾಡ್ತೀವಿ ಅಂತ ಗೊತ್ತಾದಾಗ ನಮ್ಮ ಆ, ಸ್ನೇಹಿತರು, ನಮ್ಮ ಗುರುರು, ಹಿರಿಯರಾದಂಥ ನಮ್ಮ ಸರ್ I B circle ಇರ್ತಕ್ಕಂಥ ರಾಘವೇಂದ್ರ ಚೌಕಿ ಅವರ ಮನೆ ಹತ್ರ ಆಶ್ರಯವನ್ನು ಕೊಟ್ಟಿದ್ದಾರೆ.
Raghava Raghava ರಾಘವೇಂದ್ರ ರಾಘವೇಂದ್ರ ಚೌಧರಿ
ಅದೇ ರೀತಿ ನಾವು I B circle ಬಂದಾಗ ನಮ್ಗೆ ಚಹಾ ಕುಡಿದು ನಮಗೆ ಆ, ಸತ್ಕಾರವನ್ನು ಮಾಡಿರ್ತಕ್ಕಂಥ ನಮ್ಮ ಕಾಸಿಂ ಸರ್ ಇಂದ ಹನುಮಂತ್ ಸರ್ ಅವರು, ಕೋಟೆ ಹನುಮಂತ್ ಸರ್ ಅವರು ಪರಿಚಯ ಆಯಿತು.
ಕಾಸಿಂ ಕಾಸಿಂ ಕಾಸಿಂ.
ಆದ್ರಿಂದ ಇಡೀ ನಮ್ಮ ಸ್ನೇಹತ್ವ ಇಡೀ ರಾಯಚೂರಿಗೆ ಅಲ್ಲ, ಇಡೀ ರಾಜ್ಯಾದ್ಯಂತ ಹರಡಲಿ ಅಂತ ಹೇಳ್ತಾ, ಅವರು ಇದೇ ರೀತಿ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡಿ ಪ್ರ- ಪ್ರಚಲಿತರಾಗಿ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಪ್ರಪ್ರಥಮವಾಗಿ ಕೊಡುಗೆಯನ್ನ ನೀಡಲಿ ಅಂತ ಶಕ್ತಿನ ದೇವರು ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತುಮಕೂರು ಜಿಲ್ಲೆಯಿಂದ ಏನಿಲ್ಲಿ ಆ, ರಾಯಚೂರು ಜಿಲ್ಲೆಗೆ ಬಂದು ಕಾರ್ಯಕ್ರಮ ನೀಡಲಿಕ್ಕೆ ತುಂಬಾ ಪ್ರೋತ್ಸಾಹನ ಕೊಟ್ಟಿದ್ದಾರೆ ಹಾಗೂ ನಮಗೆ ಯಾವ್ಯಾವ ರೂಟನ್ನ ತಿಳಿಸ್ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಬಡವರ ಬಗ್ಗೆ ಎಷ್ಟೊಂದು ಕಾಳಜಿ ಅವರಲ್ಲಿ ಇದೆ ಅಂತ ನಮಗೆ ಸ್ಫೂರ್ತಿದಾಯಕವಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಲಾ ತಂಡದ ಪರವಾಗಿ, ನಮ್ಮ ಟ್ರಸ್ಟ್ನ ಪರವಾಗಿ, ರಂಗಾಂತರಂಗ ಕಲಾ ಸೇವಾ ಟ್ರಸ್ಟ್ನ ಪರವಾಗಿ ನಮ್ಮ ಕೋಟೆ ಹನುಮಂತ್ ಸರ್ ಅವರಿಗೆ ಅಭಿನಂದನೆಗಳನ್ನ ನಮ್ಮ ಕಲಾತಂಡದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ತುಂಬ ಧನ್ಯವಾದ.